ಸಚಿವ ಸಂತೋಷ್ ಲಾಡ್ ಆಪತ್ತು ರಕ್ಷಕ, ಕಾರ್ಮಿಕರ ಬಂಧು, ಕಾಂಗ್ರೆಸ್ ಫೈರ್ ಬ್ರ್ಯಾಂಡ್ ಅಂತ ಕರೆಯಲಾಗುತ್ತೆ ಈ ವರ್ಣರಂಜಿತ ರಾಜಕಾರಣಿ ಸಂತೋಷ್ ಲಾಡ್ ಅವರನ್ನ. ಹೌದು, ಬ್ರಿಟನ್ನಿನ ಹೌಸ್ ಆಫ್ ಲಾರ್ಡ್ಸ್ ನಲ್ಲಿ ಖಡಕ್ ಬ್ರಿಟನ್ ಇಂಗ್ಲಿಷ್ ನಲ್ಲಿ ಜಗತ್ತನ್ನೇ ಕನ್ವಿನ್ಸ್ ಮಾಡಬಲ್ಲರು. ಹಾಗೆಯೇ ಕಲಘಟಗಿಯ ತಾಲೂಕು ಪಂಚಾಯಿತಿಯ ಮುಂದೆ ಹಣ್ಣು ಮಾರುವ ಮುದುಕಿಯೊಂದಿಗೆ "ಇಲ್ಲಬೇ ಯವ್ವ, ನಾನಿದ್ದೀನಿ, ಅಳಬ್ಯಾಡ" ಅಂತ ಅವರ ನೋವಿನಲ್ಲಿಯೂ ಒಬ್ಬರಾಗುವ ಸಾಮರ್ಥ್ಯವನ್ನು ಹೊಂದಿರುವ ಕಾರ್ಮಿಕ ಮತ್ತು ಧಾರವಾಡ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ.
ಬಂದಾನೋ ಬಂದಾನೋ ಸಾಹುಕಾರ, ಪ್ರೀತಿಲು ನೋವಲ್ಲೂ ಪಾಲುದಾರ. ಬಂದಾನೋ ಬಂದಾನೋ ಸಾಹುಕಾರ, ಕನಸಲ್ಲೂ ಕೈ ಹಿಡಿಯೋ ಸೂತ್ರಧಾರ, ಎಲ್ಲ ಸಹಿಸಿ ನಗುವ ಜಾದುಗಾರ.
ಸಂತೋಷ್ ಲಾಡ್ ಅವರ ಅಭಿಮಾನಿ ಅನ್ನುವುದೇ ನಮಗೆ ಗರ್ವ ಅನ್ನುವಷ್ಟು ಮಟ್ಟಕ್ಕೆ ಬಳ್ಳಾರಿಯ ಮನೆ ಮಾತಾಗಿದ್ದಾರೆ ಸಚಿವ ಸಂತೋಷ್ ಲಾಡ್. ಬಳ್ಳಾರಿಯ ಕೆಂಪು ಮಣ್ಣನ್ನ ದೆಹಲಿಯ ಕೆಂಪು ಕೋಟೆಯವರೆಗೂ ತಲುಪಿಸಲಿ ಅನ್ನೋದು ಬಳ್ಳಾರಿಯ ಸಂತೋಷ್ ಲಾಡ್ ಅವರ ಅಪ್ಪಟ ಅಭಿಮಾನಿಗಳ ಆಶಯವಾಗಿದೆ. Bureau report, B P News, Ballari.